ಬನಹಟ್ಟಿ ತಾಲೂಕಿನ ನಂದಗಾಂವ್ ಗ್ರಾಮ ಘಟಪ್ರಭಾ ನದಿಯ ಪ್ರವಾಹಕ್ಕೆ ಪ್ರತಿ ವರ್ಷ ನಡು ಗಡ್ಡೆಯಂತಾಗುತ್ತದೆ. ಇಲ್ಲಿರುವ ರೈತಾಪಿ ಜನ ಪ್ರವಾಹ ಬಂದಾಗ ಇವರ ಜೀವನ ಹೇಳತೀರದ ಸ್ಥಿತಿ. ದನ ಕರುಗಳಿಗೆ ಮೇವು ಸಿಗೋದಿಲ್ಲ, ದಿನನಿತ್ಯಕ್ಕೆ ಬೇಕಾದಂತ ಮೂಲ ಸೌಲಭ್ಯಗಳಿರೋದಿಲ್ಲ. ಮತ್ತೆ ಪ್ರವಾಹ ಬಂದಾಗ ದನ ಕರುಗಳನ್ನು ತೆಗೆದುಕೊಂಡು ಬೇರೆ ಸುರಕ್ಷಿತ ಸ್ಥಳಗಳಿಗೆ ಹೋಗಬೇಕಾದಂತ ಪರಿಸ್ಥಿತಿ ಅನಿವಾರ್ಯವಾಗಿದೆ. ನೀವು ನೋಡುತ್ತಿರಬಹುದು, ಸರ್ಕಾರ ನೀಡಿದ ಬೋಟಿಗೆ ಮಷೀನ್ ಇಲ್ಲ. ಬೋಟ್ ನಡೆಸೋ ವ್ಯಕ್ತಿ ಜನರನ್ನ ಬೋಟಿನಲ್ಲಿ ತುಂಬಿಕೊಂಡು ಕೈಯಿಂದ ಎಳೆದುಕೊಂಡು ದಡ ಸೇರಿಸುವ ದೃಶ್ಯ ನೋಡಿದಾಗ ಸುರಕ್ಷತೆಯ ದೃಷ್ಟಿಯಿಂದ ಇದು ಹೆಚ್ಚು ಅಪಾಯಕಾರಿ ಅನಿಸ್ತಾ ಇದೆ. ಪ್ರವಾಹ ಭೀತಿಯಲ್ಲಿರುವಂತಹ ಜನರಿಗೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಬೋಟಿನಲ್ಲಿ ಸಾಗಿಸುತ್ತೇವೇನೋ ಅನಿಸ್ತಾ ಇದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಈ ನಂದಗಾಂವ್ ಗ್ರಾಮಕ್ಕೆ ಶಾಶ್ವತ ಪುನರ್ವಸತಿ ಕಲ್ಪಿಸಬೇಕೆಂದು ಜನರು JBTV News 24x7 ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಆದರೆ JBTV news ತಂಡ ಕೆಲವು ಗ್ರಾಮಗಳಿಗೆ ಭೇಟಿ ನೀಡಿದಾಗ 2019ನೇ ಇಸ್ವಿಯಲ್ಲಿ ಘಟಪ್ರಭಾ ನದಿಯ ಪ್ರವಾಹಕ್ಕೆ ತುತ್ತಾದ ಕೆಲವು ಗ್ರಾಮಗಳಲ್ಲಿ ಆಶ್ರಯ ಮನೆಗಳನ್ನು ಕರ್ನಾಟಕ ಸರ್ಕಾರ ನಿರ್ಮಾಣ ಮಾಡಿತ್ತು. ಮನೆ ಹಂಚಿಕೆಯ ಸಮಯದಲ್ಲಿ ನಿಜವಾದ ಫಲಾನುಭವಿಗಳಿಗೆ ಆಶ್ರಯ ಮನೆ ಹಂಚಿಕೆ ಮಾಡದೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸದಸ್ಯರುಗಳು ತಮಗೆ ಬೇಕಾದ ವ್ಯಕ್ತಿಗಳಿಗೆ ಮನೆ ಹಂಚಿಕೆ ಮಾಡಿದ್ದಾರೆ. ಇದು ಡವಳೇಶ್ವರ್, ನಂದಗಾಂವ್ ಇತರೆ ಗ್ರಾಮಗಳಲ್ಲಿರುವಂತಹ ಜನರು ತಮ್ಮ ಅಳಲನ್ನ ನಮ್ಮ ತಂಡದ ಮುಂದೆ ಹೇಳಿಕೊಂಡಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ನಿಜವಾದ ಫಲಾನುಭವಿಗಳಿಗೆ ಆಶ್ರಯ ಮನೆಗಳು ದೊರಕಲು ಅನುಕೂಲ ಮಾಡಿಕೊಡಬೇಕು ಎಂದು ಆಶ್ರಯ ಮನೆ ಸಿಗದ ನಿರಾಶ್ರಿತರು JBTV news ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ವರದಿ ಯಮನಪ್ಪ ಗಸ್ತಿ, JBTV news.
ಸರ, ಪ್ರತಿ ವರ್ಷನೂ ಹೊಳಿ ಬರ್ತೈತಿ. ಆದ್ರೂ ನೀವು ಇಷ್ಟ ತೊಂದರೆ ಆಕೈತಿ ಅಂದ್ರು ಗೊತ್ತಿದ್ರು ಇಲ್ಲೇ ಇದಿರಲ್ಲ, ಯಾಕ್ರಿ ಸರ?
ಈಗ ನೋಡ್ರಿ ಸರ್, ನಮಗ ಇಲ್ಲೇ ಈಗ ನಮ್ದು ಹಳಿ ಊರು ಇದು ನಂದಗಾಂವ್, ಈ ನದಿ ಸಮೀಪ ಇದು ಇರುದು. ಹೊಸ ಊರು ಅಲ್ಲಿ 2 ಕಿಲೋಮೀಟರ್ ಬಿಟ್ಟು ನವನಂದಗಾಂವ್ ಅಂತ ಮಾಡ್ಯಾರ ಅಲ್ಲಿ. ಅಲ್ಲೇ ಈಗಾಗಲೇ ಅವರು 86ನೇ ಇಸ್ವಿ ಒಳಗೆ ಪ್ಲಾಟ್ ಹಂಚಿಕೆ ಮಾಡಿದ್ರು. ಮತ್ತು ಅದಾದ್ಮೇಲೆ ಯಡಿಯೂರಪ್ಪನ ಸರ್ಕಾರ ಬಂದ್ಮೇಲೆ ಅದರ ಒಳಗೆ ಆಶ್ರಯ ಮನೆಗಳನ್ನ ಅದೇ ಪ್ಲಾಟ್ನಾಗ ಕಟ್ಟಿದ್ರು. ಹಿಂಗಾಗಿ ಅದು ಆ ಪ್ಲಾಟ್ ಇದ್ದಿದ್ದು ಉತ್ತಾರ ಜಾಗದಾಗ ಬಿಟ್ಟು ಬೇರೆ ಬೇರೆ ಕಡೆ ಹಿಂಗ ರೋಡ್ ಬೇರೆ ಕಡೆ ಬಂದವ್ರಿ, ಮತ್ತು ಮನಿ ಆಗೋದು ಬೇರೆ ಕಡೆ ಆಗ್ಯಾವ. ಹಿಂಗಾಗಿ ಭಯಂಕರ ಜನರಿಗೆ, ಜನಸಾಮಾನ್ಯರಿಗೆ ಬಹಳ ಕನ್ಫ್ಯೂಸ್ ಆಗ್ಯದ್ರಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಅಲ್ಲಿ ಸರಿಯಾಗಿ ಹಂಚಿಕೆ ಮಾಡಿಲ್ಲ. ಈ ಮನಿ ನಿಮಗೆ ಬರ್ತದ, ಈ ಪ್ಲಾಟ್ ನಿಮಗೆ ಬರ್ತದ ಅಂತ ಹೇಳಿ ಅದು ಮೊದಲು ಇದನ್ನ ಕೊಟ್ಟಾರ್ರಿ, ಹಕ್ಕುಪತ್ರ ಕೊಟ್ಟಾರ. ಅದ್ರ ಸರಿಯಾಗಿ ಹಂಚಿಕೆ ಮಾಡ್ಲಾರ್ದ ಕಾರಣ ನಾವು ಎಲ್ಲಿ ಹೋಗಿರ್ಬೇಕು ಮತ್ತು ಅಲ್ಲಿ ಏನಾರ ಪ್ಲಾನಿಂಗ್ ಮಾಡಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಖರ್ಚು ಮಾಡಿ ನಾವು ಮನಿ ಮಾಡಿದೀವಪ್ಪ ಅಂತಂದ್ರೆ ನಾಳೆ ಅದು ಬೇರೆದವ್ರ ಹೆಸರಲ್ಲೇ ಬಂತಂದ್ರೆ ಅದ್ರ ಜವಾಬ್ದಾರಿ ಯಾರು? ಆ ಕಾರಣಕ್ಕಾಗಿ ಹೆಚ್ಚಿನ ಜನ ಹೋಗಿಲ್ಲ. ಇಷ್ಟೇ ಅದ್ರ.
ಆದ್ರೂ ಸರ್ ನೀವು ಹಂಚಿಕೆ <clears throat> ಅವ್ರ ಸರ್ಕಾರದಿಂದ ನೀವು ಏನಾರು ಮನವಿ ಕೊಡ್ಬೇಕಲ್ಲ ಸರ್, ಹಂಚಿಕೆ ಮಾಡಿ ಅಂತ ಹೇಳಿ.
ಸರ್ಕಾರಕ್ಕೆ ರಗಡ್ ಸಲ ಹೇಳ್ಯದ ಸರ್. ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗನು ಹೇಳ್ಯಾರ, ಆಮೇಲೆ ಇವರು BJP ಸರ್ಕಾರ ಬಂದಾಗನು ಹೇಳ್ಕೊತ ಇದ್ವಿ. ಪ್ರತಿ ಸಲ ಇದು ಈ ನಮ್ಮ ಮುಧೋಳ ತಾಲೂಕದೊಳಗ ನಡುಗಡ್ಡೆ ಆಗೋ ಗ್ರಾಮ ಅಂತಂದ್ರೆ ನಂದಗಾಂವ್ ಒಂದೇ. ಆದ್ರೆ ಇದಕ್ಕೆ ಯಾರೂ ಹೆಚ್ಚಿನ ಒತ್ತು ಕೊಟ್ಟು ಇದ್ರ ಬಗ್ಗೆ ಎಲ್ಲರೂ ನಿರ್ಲಕ್ಷ್ಯ ವಹಿಸಾಕತ್ತಾರ. ಅದಕ್ಕೆ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತೀವಿ. ಇದನ್ನ ಪರ್ಮನೆಂಟ್ ಸೊಲ್ಯೂಷನ್ ಶಿಫ್ಟ್ ಮಾಡಿ ಕೊಡ್ಬೇಕಂತ ಹೇಳಿ ನಮ್ಮಲ್ಲಿ ಮನವಿ ಮಾಡ್ಕೋತೀವಿ. 86ನೇ ಇಸ್ವಿ ಒಳಗೆ ಮಾಡ್ಯಾರ ಸರ್. 86ರಾಗ ಹಕ್ಕುಪತ್ರ ಕೊಟ್ಟಾರ್ರಿ. ಅವಾಗ ಹಕ್ಕುಪತ್ರ ಏನು ಕೊಟ್ಟ ಮೇಲೆ ಅವಾಗಿನ ಇಷ್ಟು ಜಾಸ್ತಿ ಬರ್ತಿದ್ದಿಲ್ಲ ಫ್ಲಡ್. ಈ 2019 ಒಳಗೆ ಜಾಸ್ತಿ ಬಂದೈತಿ. ಅವಾಗ ಬಂದ್ಮೇಲೆ ಅವಾಗ ಏನು ಮಾಡ್ತಿದ್ವಿ ನಾವು, ಫ್ಲಡ್ ಬಂದ ಕೂಡಲೇ ಒಂದು ಸ್ವಲ್ಪ ಹೊರಗಡೆ ಹೋಗುದು, ಒಂದು 4 ದಿನ ಅದಿಂದ ಇಳಿತಿತ್ತು, ಮತ್ತೆ ಬಂದು ಇಲ್ಲಿ ಆ್ಯಸ್ ಯೂಶುವಲ್ ಇರ್ತಿದ್ವಿ. ಈಗೇನದ ರೀ, 2019ದಾಗ ಬಂದದ. ಆಮೇಲೆ ಅದ್ರ ಮೇಲೆ ಒಂದು 2-3 ಸಲ ಬಂತ್ರಿ. ಮತ್ತು ಈಗ ಈ ವರ್ಷದೊಳಗೂ ಅದೇ ಸೇಮ್ ಬರೋ ಒಂದು ಪೊಸಿಷನ್ ಕಾಣಿಸ್ತಾ ಇದೆ ಸರ್. ಅದಕ್ಕೆ ಇದಕ್ಕೆ ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕ್ರಿ ಸರ್. ಇದು ಬರೇ ಆ ಸರ್ಕಾರ ಮೇಲೆ ಒತ್ತಡ ಹಾಕೋದು, ಈ ಸರ್ಕಾರ ಅದಂಗೆ ನಮ್ದು ಯಾವುದೂ ಸಂಬಂಧ ಇಲ್ಲ. ಈ ನಮ್ದು ನಂದಗಾಂವ್ ಗ್ರಾಮವನ್ನು ಸಂಪೂರ್ಣ ಸ್ಥಳಾಂತರ ಮಾಡಿಕೊಡೋ ಜವಾಬ್ದಾರಿ ಸರ್ಕಾರದ್ದು. ಅದನ್ನ ಅಧಿಕಾರಿಗಳ ಜೊತೆ ನೀವು ಚರ್ಚೆ ಮಾಡ್ರಿ, ಅದು ಹೆಂಗೆ ಸೊಲ್ಯೂಷನ್ ಹುಡುಕ್ಯಾಡ್ರಿ, ಹುಡುಕ್ಯಾಡಿ ನಮ್ಗೆ ಸಂಪೂರ್ಣ ಸ್ಥಳಾಂತರ ಮಾಡ್ರಿ. ಅದನ್ನ ನೀವು ಮಾಡಿಕೊಟ್ರಪ್ಪ ಅಂತಂದ್ರೆ ಇಲ್ಲಿ ಯಾರೂ ಇರಂಗಿಲ್ಲ. ಅವಾಗ ಯಾರು ಇದ್ರೆ ನೀವು ಕ್ರಮ ತಗೊಳ್ರಿ. ಮತ್ತ್ ಏನೂ ನೀವು ಮಾಡ್ಲಾರ್ದೇನೆ, ಅದನ್ನ ಹಂಚಿಕೆ ಮಾಡ್ಲಾರ್ದೇನೆ ನೀವು ಹೋಗ್ರಿ ಹೋಗ್ರಿ ಅಂದ್ರೆ ಎಲ್ಲಿ ಹೋಗ್ಬೇಕ್ರಿ ಜನ? ದನ ಕರ ಇರ್ತವೆ, ಚಿಕ್ಕ ಮಕ್ಳು ಇರ್ತಾರ. ಮತ್ತ್ ಈ ರೀತಿ ಆದ್ರ ಜನಸಾಮಾನ್ಯರಿಗೆ ತೊಂದರೆ ಆಗ್ತದಲ್ಲ.
ಸರ್, ಈಗ ಹೆಂಗಾದ್ರು ಹೊಳಿ ಬಂದಿದೆ ಸರ್. ಈಗ ದನ ಕರುಗಳಿಗೆ ಮೇವಿನ ವ್ಯವಸ್ಥೆ ಏನ್ ಮಾಡ್ತೀರಿ ಸರ್?
ದನಕರುಗಳಿಗೆ ನಿನ್ನೆ ಅವರು ಇವರು ಸರ್ಕಾರದವ್ರು ಬಂದಿದ್ರು, ಬಂದ ವ್ಯವಸ್ಥೆ ಮಾಡ್ತೀವಂತ ಇದನ್ನ ಕೊಟ್ಟಾರೆ.
ಆದ್ರೂ ಇನ್ನೂ ಮೇವು ದನಗಳಿಗೆ ಹಂಚಿಕೆ ಮಾಡಿಲ್ಲ.
ಇನ್ನೂ ಏನು ಕೊಟ್ಟಿಲ್ಲ.
ಮತ್ತೆ ಏನಾರು ಸರ್ ನಿಮಗೆ ಗಂಜಿ ಕೇಂದ್ರ ಅಂತ ಏನ್ ಮಾಡಿದಾರೆ ಸರ್? ಎಲ್ಲಿದೆ ಸರ್ ಅದು?
ಅಲ್ಲಿ ನವನಂದಗಾಂವ್ ಒಳಗೆ ಮಾಡ್ಯಾರ.
ಶಾಲೆ ಒಳಗಡೆ ಮಾಡಿದ್ದಾರೆ.
ಶಾಲೆ ಒಳಗಡೆ ಮಾಡ್ಯಾರ.